ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ಅನಂತ ನಮನಗಳು. ಕಾವ್ಯ ಅವರು ಸದ್ಯ ದಾರಿ ತಪ್ಪಿದ ಮಗಳು ಆಗಿದ್ದಾರೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಬಿಗ್ ಬಾಸ್ಗೆ ಬರುವಾಗ ನಾನು ಮಹಾ ಬುದ್ಧಿವಂತೆ, ಚತುರಳು, ಚಾಣಾಕ್ಷಳು ಅನ್ನುವ ಭಾವನೆಯನ್ನು ಇಟ್ಟುಕೊಂಡು ಬಂದಂತಹ ಕಾವ್ಯ ಅದೇ ಬುದ್ಧಿವಂತಿಕೆಯಿಂದ, ಅದೇ ಚಾಣಾಕ್ಷತನದಿಂದ ಮೂಲೆ ಗುಂಪು ಆಗಲು ಕಾರಣವಾಗಿದೆ. ನಾನು ಈ ಬುದ್ಧಿಯನ್ನ ನಂಬಿ ಬದುಕು ಮಾಡಬಾರ್ದು, ಅದರಿಂದ ನಮಗೆ ಸುಖ ಸಿಗಲ್ಲ ಅನ್ನೋದನ್ನ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಬಾರಿ ಹೇಳಿದ್ದೇನೆ. ಹೀಗೆ ಪುನಃ ಹೇಳುತ್ತೇನೆ, ಬುದ್ಧಿಯು ಬಲವೆಂದು ಹಿಗ್ಗಿ ಮಾತನಾಡಲು ಬೇಡ, ಬುದ್ಧಿಯು ಬಲವೆಂದು ಹಿಗ್ಗಿ ಮಾತನಾಡಲು ಬೇಡ, ಕರ್ಮ ತಾ ಗುದ್ದಿ ಗುದ್ದಿ ಕೊಲ್ಲುವುದು ಸರ್ವಜ್ಞ, ಕರ್ಮ ತಾ ಗುದ್ದಿ ಗುದ್ದಿ ಕೊಲ್ಲುವುದು ಸರ್ವಜ್ಞ ಅಂತ ತಿಳ್ಕೊಂಡು ಸರ್ವಜ್ಞನವರು ಆವಾಗಲೇ ಹೇಳಿದ್ದಾರೆ. ಅಂದ್ರ ನಮ್ಮ ಕಾವ್ಯ ಅವರ ಕರ್ಮ ಅವರನ್ನ ಗುದ್ದಿ ಗುದ್ದಿ ಕೊಲ್ಲುವ ಸಮಯ ಬಂದಾಗಿದೆ. ಅವರು ಮನೆಯಿಂದ ಹೊರಗೆ ಹೋದ ಮೇಲೆ, ಬಿಗ್ ಬಾಸ್ನಿಂದ ಹೊರಗೆ ಹೋದ ಮೇಲೆ, ತಮ್ಮ ಮನೆಗೆ ಹೋದ ಮೇಲೆ ಮನೆಯಲ್ಲಿಯೇ ಅವರು ಸಾಕಷ್ಟು ವಿರೋಧವನ್ನ ಎದುರಿಸಬೇಕಾಗ್ತದೆ. ಅವರ ತಂದೆ ತಾಯಿಗಳು ಇವಳಿಗೆ ಹೇಳಿ ಹೋಗಿದ್ದು ಯಾಕೆ, ಏನು ಅನ್ನುವ ಪರಿಜ್ಞಾನವಿಲ್ಲದೆ ನಾನು ತಾಯಿಯ ಮತ್ತು ತಮ್ಮನ ಮಾತನ್ನು ಪಾಲಿಸಿಲ್ಲ ಅನ್ನೋದನ್ನ ಜನರಿಗೆ ತೋರಿಸಿಕೊಳ್ಳುವುದಕ್ಕಾಗಿ, ಕಿಚ್ಚ ಸುದೀಪ್ ಅವರಿಗೆ ತೋರಿಸಿಕೊಳ್ಳುವುದಕ್ಕಾಗಿ ಗಿಲ್ಲಿ ಅವರಿಂದ ಅಂತರವನ್ನ ಕಾಯ್ದುಕೊಂಡು ಗಿಲ್ಲಿಯವರ ಮೇಲೆ ಅನಾವಶ್ಯಕ ದೋಷಾರೋಪಣೆಗಳನ್ನ ಮಾಡುತ್ತಾ ಗಿಲ್ಲಿಯವರ ಸಹಾಯವನ್ನೇ ತಗೊಳ್ಳುವುದು, ಮತ್ತೆ ಗಿಲ್ಲಿಯವರಿಗೆ ಹೇಟ್ ಮಾಡೋದು, ಇಂಥವೆಲ್ಲ ಘಟನೆಗಳನ್ನ ಮಾಡಿ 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 ಕರ್ನಾಟಕದ ಗಿಲ್ಲಿಯ ಅಭಿಮಾನಿಗಳ ಮನಸ್ಸಿಗೆ ಚಾಕು ಹಾಕಿಬಿಟ್ಟಿದ್ದಾರೆ ನಮ್ಮ ಕಾವ್ಯ ಅವರು. ಅಲ್ಲ, ಸುಮ್ಮನೆ ಕೂತು ಬಿಟ್ಟಿದ್ರೆ ಇದು ಏನು ಸಮಸ್ಯೆ ಇರ್ಲಿಲ್ಲ. ಇಷ್ಟು ದಿನಗಳವರೆಗೆ ಗಿಲ್ಲಿಯವರನ್ನ ತನ್ನ ಬಲಗೈ ಬಂಟನಾಗಿ ಬಳಸಿಕೊಂಡು ಈಗ ಒಮ್ಮಿಂದೊಮ್ಮೆಲೆ ನೀನು ನನಗ ಹೀಗೆಲ್ಲ ಮಾತಾಡಬೇಡ, ನನಗ ಸಹಿಸಿಕೊಳ್ಳಿಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಸಾರಿ ಆರಂಭದಲ್ಲಿ ಅಂದ್ರ ಗಿಲ್ಲಿಯವರು ಮತ್ತು ಕಾವ್ಯ ಅವರು ಜಂಟಿಯಾಗಿದ್ರಲ್ಲ, ಜಂಟಿಯಿಂದ ಬೇರ್ಪಟ್ಟ ಮೇಲೆ ಒಂದು ಶನಿವಾರವೋ ಅಥವಾ ರವಿವಾರವೋ ಕಿಚ್ಚ ಸುದೀಪ್ ಅವರ ಪಂಚಾಯಿತಿ ಒಳಗ ಕಿಚ್ಚ ಸುದೀಪ್ ಅವರು ಗಿಲ್ಲಿ ಅವರಿಗೆ ಕೇಳ್ತಾರ, ಯಾಕ್ರಿ ನೀವು ಜಂಟಿ ಮುರ್ಕೊಂಡ ಮೇಲೆ ಕಾವ್ಯ ಅವ್ರ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ, ಸರಿಯಾಗಿ ಬೆರಿತಾ ಇಲ್ಲಲ್ವಾ ಅಂತ. ಇಲ್ಲ ಸರ್, ನಾನೇನಾದ್ರೂ ಅವಳು ಮೇಕಪ್ ಮಾಡ್ಕೊಳ್ಳುವಾಗ ಅವಾಗ ನಾನು ಹೋದ್ನಂದ್ರ ಆಕಿ ಬೈತಾಳ, ಆಕಿಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಹೋಗಲ್ಲ ಅಂತ ಹೇಳಿದಾಗ ಇದೇ ಕಾವ್ಯ ಅವರು ಹಲ್ಲು ಕಿರಿದುಕೊಂಡು, ಇಲ್ಲ ಸರ್, ಅವನೇ ನನ್ನ ಕಡೆಗೆ ಬರ್ತಾ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರ. ಅಂದ್ರ ಇಂಡೈರೆಕ್ಟ್ ಆಗಿ ನೀನು ನನ್ನ ಕಡೆಗೆ ಬಾ ಅನ್ನುವಂಥ ಮಾತನ್ನ ಹೇಳ್ತಾರೆ. ಯಾಕಂದ್ರೆ ಅದು ಆರಂಭದ ದಿನಗಳು, ಅವರಿಗೆ ನಮ್ಮ ಗಿಲ್ಲಿ ಅವರ ಸಹವಾಸ ಬೇಕಾಗಿತ್ತವಾಗ. ಆದರೆ ಈಗ ಗಿಲ್ಲಿ ಹತ್ತರಕ್ಕೆ ಹೋದರೆ ದೂರು ಸರಿದು ನಿಲ್ಲುವಂತಹ ಒಂದು ಮೂರ್ಖತನವನ್ನ ನಮ್ಮ ಕಾವ್ಯ ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದರಿಂದ ಅವರಿಗೆ ಯಾವುದೇ ಲಾಭವಿಲ್ಲ, ಇನ್ನೂ ಲುಕ್ಸಾನದ, ಇನ್ನೂ ಹಾನಿಯದ ಅನ್ನುವಂತ ಸಾಮಾನ್ಯ ಜ್ಞಾನ ಅವರಿಗಿಲ್ಲ. ನಾನು ಹೊರಗೆ ಹೋದರೂ ಪರವಾಗಿಲ್ಲ, ಮೊದಲೇ ಹೇಗೆ ಇದ್ದೇನೋ ಹಾಗೇ ಇರುತ್ತೇನೆ ಅನ್ನುವ ಒಂದು ನಿಲುವನ್ನ ತಾಳಿಕೊಂಡು ಗಿಲ್ಲಿಯವರ ಜೊತೆ ಒಂದಷ್ಟು ಚೆನ್ನಾಗಿ ಒಡನಾಟವನ್ನ ಮಾಡ್ಕೊಂಡು ಇದ್ರೆ ಖಂಡಿತವಾಗಲೂ ಕಾವ್ಯ ಅವರು ಎರಡನೆಯ ಸ್ಥಾನಕ್ಕ ಅಂದ್ರೆ ರನ್ನರ್ ಅಪ್ ಆಗೋದಕ್ಕ ಯೋಗ್ಯತೆಯನ್ನ ಹೊಂದಿದ್ರು ಅವರು. ಆದರೆ ಇವತ್ತಿನ ದಿವಸ ನಮ್ಮ ಕಾವ್ಯ ಅವರು ಬಿಗ್ ಬಾಸ್ ಮನೆಯಲ್ಲಿ ದಾರಿ ತಪ್ಪಿದ ಮಗಳು ಆಗಿದ್ದಾರೆ. ಅವರೇ ಸ್ವತಃ ಕಣ್ಣೀರು ಹಾಕಿ ಕಿಚ್ಚ ಸುದೀಪ್ ಅವರು ಮುಂದೆ ಹೇಳ್ತಾರ, ನಾನೇ ಹೋಗ್ತೀನ್ರಿ ಅಂತ ಹೇಳಿ. ಅಶ್ವಿನಿ ಅವರಿಗೆ ಒಂದು ಸಮಯದೊಳಗೆ ನೀವು ಗಿವ್ ಅಪ್ ಮಾಡಿಬಿಟ್ರಿ ಅಂತ ತಿಳ್ಕೊಂಡು ಹೇಟ್ ಮಾಡಿ ಇನ್ಸಲ್ಟ್ ಮಾಡಿ ಮಾತಾಡಿದಂತ ಕಾವ್ಯ ತಾನೇ ಇವತ್ತಿನ ದಿವಸ ತನ್ನ ಮೂರ್ಖತನದಿಂದ ತನ್ನ ಬದುಕನ್ನ ಹಾಳು ಮಾಡ್ಕೊಂಡು, ತನ್ನ ಈ ಆಟವನ್ನ ಹಾಳು ಮಾಡ್ಕೊಂಡು ತಾನೇ ಕಣ್ಣೀರ್ ಹಾಕಿ ಗಿವ್ ಅಪ್ ಮಾಡ್ತಾ ಇದ್ದಾಳೆ. ಅದಕ್ಕೆ ಹೇಳುವುದು, ಒಳ್ಳೆಯತನವನ್ನ ಬೆಳೆಸ್ಕೋಬೇಕು. ನಾವು ಯಾರು ಏನೇ ಹೇಳಿದ್ರು ಕೂಡ ನಮ್ಮತನವನ್ನ ಬಿಟ್ಟು ಕೊಡಬಾರದು. ಅಲ್ಲೇ ಗಿಲ್ಲಿ ಅವ್ರನ್ನ ನೋಡ್ರಿ, ಎಷ್ಟು ಅದ್ಭುತ, ಎಷ್ಟು ತಾಳ್ಮೆ, ಎಷ್ಟು ಸಮಾಧಾನ.
ಅದಕ್ಕೆ ಗಿಲ್ಲಿ ಅವ್ರನ್ನ ನೋಡಿ ಮುಂದಿನ ಬದುಕಿನಲ್ಲಿ ಅವರು ಕಲಿಯುವುದು ಬಹಳ ಇದೆ. ಮನೆಗೆ ಹೋದ ನಂತರ ಖಂಡಿತವಾಗಲೂ ಅವರು ಕೈ ಕೈ ಹಿಸುಕೋತಾರೆ, ತಾವು ಮಾಡಿದ ಮೂರ್ಖತನವನ್ನ ನೋಡಿ ಕಣ್ಣೀರ್ ಹಾಕ್ತಾರೆ. ಧನು ಅವ್ರ ಜೊತೆ ಯಾವ ರೀತಿ ನಡ್ಕೊಂಡೆ, ಧನು ನನಗೆ ಯಾವ ರೀತಿ ಮೋಸ ಮಾಡ್ದ ಅನ್ನೋದನ್ನ ತಿಳ್ಕೊಂಡು ಒದ್ದಾಡ್ತಾರೆ, ಪೇಚಾಡ್ತಾರೆ, ಪಕ್ಕಾ ಪಶ್ಚಾತ್ತಾಪವನ್ನು ಪಡ್ತಾರೆ ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ದಯವಿಟ್ಟು ಈ ವಾರ ಫಿನಾಲೆ ವಾರದಲ್ಲಿ 2 ಬಾರಿ ನಾವು ಮತಗಳನ್ನ ಹಾಕಬೇಕಾಗತ್ತ ಅನ್ನುವಂತಹ ಮಾತನ್ನ ನಾನು ಕೇಳಿದ್ದೀನಿ. ಅದು ಬಹುತೇಕ ಮಂಗಳವಾರ ಸಾಯಂಕಾಲ ಅಥವಾ ಬುಧವಾರ ಸಾಯಂಕಾಲ ಎಂಡ್ ಆಗ್ತದೆ ಈಗ ಓಪನ್ ಆಗಿರ್ತಕ್ಕಂತಹ ಮತ ಎಣಿಕೆ. ಆಮೇಲೆ ಮತ್ತೆ ಪುನಃ ಮತಗಳ ಎಣಿಕೆಯನ್ನ ಅಥವಾ ಮತವನ್ನ ಹಾಕಬೇಕಾದಂತ ಪ್ರಸಂಗ ಬರಬಹುದು. ಅದು ಮಂಗಳವಾರ ಮಧ್ಯರಾತ್ರಿ 11 ಗಂಟೆಗೆ ಅಥವಾ ಬುಧವಾರ ಮಧ್ಯರಾತ್ರಿ 11 ಗಂಟೆಗೆ ಅದು ಎರಡನೇ ಬಾರಿ ಓಪನಿಂಗ್ ಆಗ್ತದೆ. ಅವಾಗೂ ಕೂಡ ನಾವೆಲ್ಲ ಮತ ಹಾಕ್ಬೇಕು. ಗಿಲ್ಲಿಯವರಿಗೆ ಹಾಕುವವರು ಎಲ್ಲರೂ ಗಿಲ್ಲಿಯವರಿಗೆ ಮತ ಹಾಕ್ರಿ, ಬೇರೆ ಯಾರಿಗೂ ಒಂದೂ ಮತವನ್ನು ದಯವಿಟ್ಟು ಹಾಕ್ಬೇಡಿ, ಯಾರಿಗೂ ನೀವು ದಯ ಧರ್ಮ ತೋರಿಸ್ಬೇಡಿ. ಎಚ್ಚರದಿಂದ ಈ ವಾರ 2 ಬಾರಿ ಮತಗಳನ್ನ ಚಲಾಯಿಸ್ರಿ ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ನಾಗ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ. ನಾವು ತಮ್ಮ ಅಭಿಪ್ರಾಯಗಳನ್ನ ಸ್ವಾಗತಿಸ್ತೀವಿ. ಆಮೇಲೆ ನಮ್ದು ಏನಾದ್ರೂ ತಪ್ಪಿದ್ರ ಕ್ಷಮೆ ಇರ್ಲಿ.